Bye.
Bye. ಹ್ಞೂ bye.
Hi friends, good morning, welcome back to our channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಸೋಮವಾರ ಬೆಳಗ್ಗೆ ಈಗ ಒಂಬತ್ತಾಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ತನುನ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ.
ಹಾಂ ಹಾಕಿದ್ದೀನಿ ಹಾಕಿದ್ದೀನಿ ಬಾಯ್.
ಸೊ ನೋಡ್ತಾ ಇದ್ದೀರಲ್ಲ, ತನು ನನಗೆ ಎಷ್ಟು ಸಲ ಬಾಯ್ ಮಾಡ್ತಾಳೆ, ಎಷ್ಟು ಸಲ ಫ್ಲೈಯಿಂಗ್ ಕಿಸ್ ಕೊಡ್ತಾಳೆ ಅಂತೇಳ್ಬಿಟ್ಟು ತುಂಬಾ ಪ್ರೀತಿ ನನ್ನ ಮೇಲೆ. ಹಾಗಾಗಿ ಹಾಗೆ ಫ್ರೆಂಡ್ಸ್, ತನು ಏನು ಅಂದ್ಕೊಂಡಿದ್ದಾಳೆ, ನನ್ನ ಹಸ್ಬೆಂಡ್ ಈ ಕಡೆ ಬ್ಯಾಗೆಲ್ಲ ಇಡ್ತಾಯಿದ್ರೆ ಅವಳು ಆ ಕಡೆ ಡ್ರೈವರ್ ಸೀಟು ಅಂದ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ. ಸೊ ಮತ್ತೆ ಈ ಕಡೆ ಡ್ರೈವರ್ ಸೀಟು ಅಂದ್ಕೊಂಡು ಈ ಕಡೆ ಬಂದು ಕೂತ್ಕೋತಾ ಇದ್ದಾಳೆ. ನನ್ನ ಹಸ್ಬೆಂಡ್ ಫುಲ್ಲು ನಗ್ತಾ ಇದ್ದಾರೆ. ಸೊ ಕನ್ಫ್ಯೂಸ್ ಮಾಡ್ಕೊಂಡು ಆ ಕಡೆ ಹೋಗ್ತಾಯಿದ್ಲು.
ಬಾಯ್.
ಸೊ ಬೆಳಗ್ಗೆನೇ ಅವಳನ್ನು ಸ್ಕೂಲಿಗೆ ಕಳಿಸೋ ತನಕ ನಾನು ಬ್ಯುಸಿ ಇರ್ತೀನಿ. ಬ್ಯುಸಿ ಆಮೇಲಿಂದ ಸ್ವಲ್ಪ ಫ್ರೀ ಆಗ್ತೀನಿ. ಇನ್ನು ಉಳಿದಂಥ ಕೆಲಸಗಳನ್ನೆಲ್ಲ ಮಾಡ್ಕೋತಾ ಇರ್ತೀನಿ. ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಈ ಮರ ಏನಿದೆ, ಈ ಮರದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂಗಳು ಬಿಡ್ತಾಯಿದೆ, ಯೆಲ್ಲೋ ಕಲರ್ ಫ್ಲವರು. ಸೊ ನಾವು ಲಾಸ್ಟ್ ಮಂತ್ ಬಂದಾಗಲೂ ಒಂದು ಟೂ ತ್ರೀ ಡೇಸ್ ಇದೇ ಥರ ಬಿಡ್ತು. ಆಮೇಲೆ ಎಲ್ಲ ಉದುರೋಗಿತ್ತು, ಮತ್ತೆ ಚಿಗುರ್ಕೊಂಡಿದೆ. ಹಾಗೆ ಈ ಮರದಲ್ಲಿ ಏನಂತಾರೆ ಹೂವೆಲ್ಲ ಏನು ಬಿಡೋದಿಲ್ಲ, ಸಣ್ಣ ಸಣ್ಣ ಕಾಯಿಗಳಿದೆ. ಇದು ಯಾವ ಮರ ಅಂತ ಗೊತ್ತಿಲ್ಲ. ವಾತಾವರಣ ನೋಡ್ಬೋದು, ಫುಲ್ಲು ಮೋಡ ಆಗಿದೆ, ಮಳೆ ಬರೋ ಥರ. ತುಂಬಾ ಚಳಿ ಚಳಿ ಥರ ಇತ್ತು. ತನುಗೂ ನಾನು ಜರ್ಕಿನ್ ಹಾಕಿ ಕಳಿಸಿದ್ದೀನಿ. ಸೊ ಮನೆ ಹತ್ರ ಕೂಲಾಗಿರುತ್ತೆ. ಸೊ ಎದುರು ಗಾಳಿ ತುಂಬ ಬರುತ್ತೆ ಬಾಗಿಲಿಗೆ. ಹಾಗಾಗಿ ನಾನು ಯಾವಾಗಲೂ ಜಾಸ್ತಿ ಬಾಗಿಲು ಮುಚ್ಚುತ್ತೀನಿ. ಇವತ್ತು ಬೆಳಗ್ಗೆ ಸಿಂಪಲ್ಲಾಗಿ ಚಿತ್ರಾನ್ನ ಮಾಡಿದ್ದೀನಿ, ಸೊ ನೋಡ್ಬೋದು.
Good afternoon friends, welcome back. ಗಂಟೆ ಈಗ ಟ್ವೆಲ್ ತರ್ಟಿ ಆಗಿದೆ. ಈಗ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಅಡುಗೆ ಮಾಡ್ತಾ ಇದ್ದೀನಿ ಈಗ ನಾನು. ಸೊ ಇವಾಗ ನಾನು ಸಿಂಪಲ್ಲಾಗಿ ಟೊಮೆಟೊ ಸಾಂಬಾರು ಮಾಡ್ತಾ ಇದ್ದೀನಿ, ಹಾಗೆ ರೈಸ್ ಮಾಡ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೊಳ್ಳುವಂಥ ಟೊಮೆಟೊ ಸಾಂಬಾರು. ಸೊ ತರಕಾರಿ ಏನಿಲ್ಲ, ತರಕಾರಿ ತೊಗೊಂಬರ್ಬೇಕು ಸದ್ಯಕ್ಕೆ. ಈಗ ಮಧ್ಯಾಹ್ನಕ್ಕೆ ಒಂದು ಟೊಮೆಟೊ ಸಾರನ್ನ ಮಾಡ್ಕೋತಾ ಇದ್ದೀವಿ. ಸೊ ನೋಡಿ, ಈ ಕಡೆ ನಾನು ಅನ್ನಕ್ಕಿಟ್ಟಿದ್ದೀನಿ. ಅನ್ನ ಇದೆ, ಅನ್ನ ಸ್ವಲ್ಪ ಇದೆ, ಚಿತ್ರಾನ್ನನೂ ಸ್ವಲ್ಪ ಇದೆ. ನನ್ನ ಹಸ್ಬೆಂಡು ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂದಿಲ್ಲ, ಹಾಗಾಗಿ ಚಿತ್ರಾನ್ನ ಹಾಗೆ ಇದೆ. ನಾನು ಹೊರಗಡೆ ತಿನ್ಕೊಂಬಂದೆ ಅಂತ ಹೇಳಿದ್ರು, ಹಾಗಾಗಿ ಅವ್ರಿಗೂ ಸೇರಿಸಿ ಮಾಡಿದ್ದೆ. ಅಂದರೆ ಅವರು ನೈಟ್ ಡ್ಯೂಟಿ ಹೋಗಿದ್ರು. ತನುನ ಸ್ಕೂಲಿಗೆ ಬಿಟ್ಬಿಟ್ಟು ಈಗ ಬಂದು ಒಳಗಡೆ ಮಲಗಿದ್ದಾರೆ. ಈಗ ಎರಡೂವರೆಗೆ ಎಬ್ಬಿಸ್ಬಿಟ್ಟು ತನು ಸ್ಕೂಲ್ ಹತ್ರ ಕಳಿಸ್ಬೇಕು. ಹಾಗೆ ಈ ಟೊಮೆಟೊ ಇಲ್ಲಿ ನೋಡಿ, ಸುಮಾರು ಒಂದು ಏಳರಿಂದ ಎಂಟು ಟೊಮೆಟೊನ ಬೇಯಲಿಕ್ಕೆ ಇಟ್ಟಿದ್ದೀನಿ. ಈ ಟೊಮೆಟೊಗೆ ಒಂದು ಒಂದು ಆರು ಇಸ್ಲಷ್ಟು ಬೆಳ್ಳುಳ್ಳಿ, ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಟೊಮೆಟೊ ಜೊತೆ ಅದನ್ನು ಕೂಡ ಸ್ಮ್ಯಾಶ್ ಮಾಡ್ಕೋತೀನಿ. ಸೊ ಅವಾಗ ಟೊಮೆಟೊ ಸಾಂಬಾರು ಚೆನ್ನಾಗಾಗುತ್ತೆ. ಹಾಗೆ ಹುಣಸೆಹಣ್ಣನ್ನು ನೆನೆ ಇಟ್ಟಿದ್ದೀನಿ. ಸೊ ದೋಸೆಗೆ ಅಕ್ಕಿನ ನೆನೆಸೋಣ ಅಂತ ಅಂದ್ಕೊಂಡು ನನಗೆ ಜ್ಞಾಪಕ ಬರಲಿಲ್ಲ, ಅಕ್ಕಿನ ತೆಗೆದಿಟ್ಕೊಂಡಿದ್ದೀನಿ. ಸೊ ಇದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ರೇಷನ್ ರೈಸು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಜಸ್ಟ್ ಏನಿಲ್ಲ, ಕೇರಿದ್ದೀನಿ, ಆರಿಸ್ಕೊಳ್ಳೋದಷ್ಟೇ. ಆರಿಸ್ಕೊಂಬಿಟ್ಟು ರೇಷನ್ ರೈಸ್ನ ಈಗ ದೋಸೆಗೆ ನೆನೆ ಇಡಬೇಕು. ಹಾಗೆ ಅನ್ನ ಎಲ್ಲ ಅನ್ನ ಸ್ವಲ್ಪ ಹಿಂಡಬೇಕು. ಅಷ್ಟರಲ್ಲಿ ನಾನು ಟೊಮೆಟೊ ಎಲ್ಲ ಬೇಯೋ ಅಷ್ಟರಲ್ಲಿ ಅಕ್ಕಿನ ಆರಿಸ್ಬಿಟ್ಟು ದೋಸೆಗೆ ಹಾಕ್ಬಿಡ್ತೀನಿ. ದೋಸೆಗೆ ಹಾಕಿದ ಮೇಲೆ ಟೊಮೆಟೊ ಸಾಂಬಾರಿಗೆ ನಾನು ಒಗ್ಗರಣೆ ಕೊಡ್ತೀನಿ. ಪೂಜೆ ಎಲ್ಲ ಆಯಿತು. ಸೊ ಪೂಜೆ ಎಲ್ಲ ಹನ್ನೊಂದುವರೆ ಅಷ್ಟರಲ್ಲೇ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಸ್ವಲ್ಪ ವಿಡಿಯೋ ಕೆಲಸ ಏನೋ ಇತ್ತು, ಅದನ್ನು ಮಾಡ್ತಾಯಿದ್ದೆ. ಅದನ್ನು ಮಾಡಿ ಈಗ ಅಡುಗೆ ಮಾಡೋದಕ್ಕೆ ಬಂದಿದ್ದೀನಿ. ಸೊ ಎರಡೂವರೆ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡನ್ನು ಕಳಿಸ್ಬಿಟ್ಟು ತನ್ನನ್ನು ಕರ್ಕೊಂಬರ್ಬೇಕು. ಓಕೆ ಫ್ರೆಂಡ್ಸ್, ಬ್ಲಾಗ್ನ ನೋಡ್ತಾ ಇರಿ. ಸೊ ಟೊಮೆಟೊ ಸಾಂಬಾರು ಯಾವ ರೀತಿ ಮಾಡ್ಕೋತೀನಿ ಅಂತ ತೋರಿಸ್ತೀನಿ, ವಾಚ್ ಮಾಡಿ.
ಫ್ರೆಂಡ್ಸ್, ಇಲ್ಲಿ ನಾನು ಉದ್ದಿನಬೇಳೆ, ಅಕ್ಕಿ, ಕಡಲೆಬೇಳೆ ಮತ್ತು ಸ್ವಲ್ಪ ಮೆಂತ್ಯ ಹಾಕಿ ಈಗ ನಾನು ದೋಸೆಗೆ ಒಂದು ಮೂರು ಸಲ ನೀಟಾಗಿ ತೊಳೆದ್ಬಿಟ್ಟು ಅಕ್ಕಿನೆಲ್ಲ ಇಟ್ಬಿಟ್ಟಿದ್ದೀನಿ. ಸೊ ನೀರು ಹಾಕಿ ಇಟ್ಟಿದ್ದೀನಿ, ನೆನ್ಕೊಳ್ಳಿ. ಈವ್ನಿಂಗ್ ನಾನು ಒಂದು ಆರು ಗಂಟೆ ಒಳಗಡೆ ರುಬ್ಕೋತೀನಿ. ಹಾಗೆ ಈ ಕಡೆ ಸೈಡ್ ಅನ್ನಕ್ಕಿಟ್ಟಿದ್ದೆ, ಅನ್ನ ಕೂಡ ರೆಡಿ ಆಯಿತು. ಹಾಗೆಯೇ ಟೊಮೆಟೊ ಕೂಡ ಬೇಯಿತು. ಸೊ ಟೊಮೆಟೊ ಎಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ, ಯಾಕಂದರೆ ಜಾರ್ ಹಾಳಾಗ್ಬಿಡುತ್ತೆ. ಬಟ್ ನಾನು ಲೇಟಾಗಿಬಿಡುತ್ತೆ ಅಂತ ಅಂದ್ಕೊಂಡು ರುಬ್ಕೋತಾ ಇದ್ದೀನಿ. ಸೊ ತುಂಬ ಬಿಸಿ ಇದ್ದಾಗ ರುಬ್ಬಕ್ಕೆ ಹೋದರೆ ಏನಾಗುತ್ತೆ, ಮೇಲಕ್ಕೆ ಹಾರ್ಕೊಂಬಂದ್ಬಿಡುತ್ತೆ, ಅಂದರೆ ಚುಮ್ಕೊಂಬಂದ್ಬಿಡುತ್ತೆ ಮಸಾಲೆ ಎಲ್ಲ. ಹಾಗಾಗಿ ಸೊ ಟೊಮೆಟೊ ನಾನು ಆಗಲೇ ಹೇಳ್ದಂಗೆ ಎಂಟು ಏಳರಿಂದ ಎಂಟು ಟೊಮೆಟೊ ಬೇಯಿಸ್ಕೊಂಡಿದ್ದೀನಿ, ಹುಳಿ ಟೊಮೆಟೊ. ಫ್ರೆಂಡ್ಸ್, ಇದಕ್ಕೆ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಹೋಮ್ ಮೇಡ್ದು ಸಾಂಬಾರು ಪೌಡ್ರ್ ನಾನೇ ಮಾಡಿದ್ದು, ಅದನ್ನು ಹಾಕ್ಕೋತಾ ಇದ್ದೀನಿ.
ಏನಕ್ಕೆ ಅಂತೇಳಿದರೆ ಫ್ರೆಂಡ್ಸ್, ಇದನ್ನು ರುಬ್ಕೊಳ್ಳೋಕೆ ಏನಕ್ಕೆ ಹಾಕೋತಾ ಇದ್ದೀನಿ ಅಂದರೆ ಸ್ವಲ್ಪ ಫುಲ್ಲು ನುಣ್ಣಗಿಲ್ಲ, ಹಾಗಾಗಿ ನಾನು ಮಿಕ್ಸಿ ಜೊತೆ ಜಾರಲ್ಲೇ ಹಾಕ್ಕೊಂಬಿಟ್ಟು ರುಬ್ಕೋತಾ ಇದ್ದೀನಿ. ಸೊ ಟೊಮೆಟೊನು ಪ್ಯೂರಿ ರೆಡಿ ಆಯಿತು. ಬೇಕಿದ್ರೆ ನೀವು ಸ್ಮ್ಯಾಶ್ ಮಾಡ್ಕೊಂಡು ಮಾಡ್ಕೋಬೋದು, ಬಟ್ ಪ್ಯೂರಿ ಮಾಡ್ಕೊಂಡು ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ತುಂಬ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು, ಚಳಿಗಾಲದಲ್ಲೆಲ್ಲ ಚೆನ್ನಾಗಿರುತ್ತೆ ಅನಿಸುತ್ತೆ ಫ್ರೆಂಡ್ಸ್ ಅನ್ನದ ಜೊತೆ ತಿನ್ನೋದಕ್ಕೆ. ಹಾಗಾಗಿ ಫ್ರೆಂಡ್ಸ್, ಈಗ ನಾನು ಬಾಣಲೆ ಇಟ್ಕೊಂಡ್ಬಿಟ್ಟು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಸ್ವಲ್ಪ ಒಂದು ಚಿಟಕಿ ಇಂಗು, ಸೊ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಬೆಳ್ಳುಳ್ಳಿನ ಜಜ್ಕೊಂಡು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದು ಆರರಿಂದ ಏಳು ಇಲ್ಕನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಒಂದು ಅರ್ಧ ಭಾಗದಷ್ಟು ಈರುಳ್ಳಿ ಹಾಕ್ಕೊಂಡೆ. ಹಾಗೆ ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ವೀಡಿಯೋ ಕ್ಲಿಪ್ ಮಿಸ್ ಆಗಿದೆ, ಹಾಗಾಗಿ ಸೊ ಚೆನ್ನಾಗಿ ಈಗ ಫ್ರೈ ಮಾಡಿಕೊಂಡು ಅದಾದ ನಂತರ ಈ ರುಬ್ಬಿಟ್ಕೊಂಡಂಥ ಟೊಮೆಟೊ ಪ್ಯೂರಿ ಏನಿದೆ ನೋಡಿ, ಇದನ್ನು ಸೇರಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈ ಸಾಂಬಾರನ್ನ ನೀವು ಬೇಕಿದ್ದರೆ ಗಟ್ಟಿಯಾಗಿ ಬೇಕಿದ್ದರೂ ಮಾಡ್ಕೋಬೋದು, ಈ ಇಲ್ಲ ಈ ರೀತಿ ತೆಳುವಾಗಿ ಬೇಕಿದ್ದರೂ ಮಾಡ್ಕೋಬೋದು. ಎರಡೂ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೋತಾ ಇದ್ದೀನಿ ರಸಮ್ ಟೈಪಲ್ಲೇ. ಸೊ ನೀರನ್ನು ನಾನು ಇಷ್ಟನ್ನು ಹಾಕ್ಕೊಂಡು ತೆಳುವಾಗಿ ಮಾಡ್ಕೋತಾ ಇದ್ದೀನಿ. ಸೊ ಬಿಸಿ ಅನ್ನ ಜೊತೆ ಈ ಸಾಂಬಾರನ್ನ ಜಾಸ್ತಿ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಈಸಿಯಾಗಿ ಮಾಡ್ಕೊಳ್ಳೋವಂಥ ಸಾಂಬಾರು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀರನ್ನು ಇಷ್ಟನ್ನು ಹಾಕ್ಕೊಂಡು ತೆಳು ಮಾಡ್ಕೊಂಡಿದ್ದೀನಿ. ಸಾಂಬಾರು ಇನ್ನೇನು ಉಕ್ಲಿಕ್ಕೆ ಬರ್ತಾಯಿದೆ ಕುದಿಲಿಕ್ಕೆ. ಆವಾಗ ನಾನು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೋತಾ ಇದ್ದೀನಿ ಇದಕ್ಕೆ. ಹಾಗೆಯೇ ಸ್ವಲ್ಪ ರುಚಿಗೆ ನೋಡ್ಕೊಂಬಿಟ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಹುಣ್ಸೆಹಣ್ಣು ರಸನೂ ಹಾಕ್ಕೊತಾ ಇದ್ದೀನಿ. ಹುಣ್ಸೆಹಣ್ಣ ನಾನು ಒಂದು ಅರ್ಧ ನಿಂಬೆಹಣ್ಣು ಹೋಲ್ ಗಾತ್ರ ಏನು ಬರುತ್ತೆ ಅಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಯಾಕಂದರೆ ಟೊಮೆಟೊನೂ ಕೂಡ ಹುಳಿ ಟೊಮೆಟೊ ತೊಗೊಂಡಿದ್ದೀನಿ, ಹಾಗಾಗಿ ಅಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಹುಣ್ಸೆಹಣ್ಣು ರಸನ ಹುಣ್ಸೆಹಣ್ಣು ರಸ ಹಾಕ್ಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕಾ ಖಾರ ಬೇಕು ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೀನಿ, ಚಿಲ್ಲಿ ಪೌಡ್ರು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಾಗಿ ನೀವು ಕೂಡ ಹಾಕ್ಕೋಬೋದು. ಸೊ ಚೆನ್ನಾಗಿ ಈಗ ಸಾಂಬಾರು ಕುದೀತಾ ಬಂತು ನೋಡ್ಬೋದು. ಫೈನಲಾಗಿ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತೀನಿ. ಸೊ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಕುದಿ ಹಿಂಗೆ ಕುದಿಸ್ಬಿಟ್ಟು ಸ್ಟವ್ ಆಫ್ ಮಾಡ್ಬೋದು. ಸೊ ಸಾಂಬಾರು ತುಂಬ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು. ಚಳಿಗಾಲದಲ್ಲಿ ನಾನು ಹೇಳ್ದಂಗೆ ಜಾಸ್ತಿ ಅನ್ನ ಹಾಕ್ಕೊಂಡು ಸಾರಿ ಅನ್ನ ಹಾಕ್ಕೊಂಬಿಟ್ಟು ಜಾಸ್ತಿ ಸಾಂಬಾರು ಹಾಕ್ಕೊಂಬಿಟ್ಟು ಊಟ ಮಾಡ್ತಾಯಿದ್ರೆ ಸಖತ್ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ಹಪ್ಳನೋ ಬಜ್ಜಿನೋ ಅಥವಾ ಚಿಕನ್ ಫ್ರೈ, ಪೆಪ್ಪರ್ ಫ್ರೈ ಈ ಥರದ್ದೆಲ್ಲ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹುಡಿ ಪಲ್ಯ ಈ ಥರನೂ ನಾವು ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳೋವಂಥ ಸಾಂಬಾರು. ಬ್ಯಾಚುಲರ್ಸ್ಗಳಿರ್ತಾರಲ್ವ ಫ್ರೆಂಡ್ಸ್, ಅವ್ರಿಗೆ ತುಂಬಾ ಸುಲಭ ಆಗುತ್ತೆ. ಕೆಲಸಕ್ಕೆ ಹೋಗಿ ಬಂದು ಏನಾದರೂ ಮಾಡ್ಕೊಳಕ್ಕಾಗಲ್ಲಪ್ಪ, ಏನು ಸ್ಪೆಷಲ್ ಮಾಡ್ಕೊಳಕ್ಕಾಗಲ್ಲ ಅಂತ ಅನ್ನೋರು ಈ ರೀತಿ ಸಿಂಪಲ್ಲಾಗಿ ಸಾಂಬಾರು ಅರ್ಜೆಂಟಿಗೆ ಮಾಡಿಕೊಂಡು ಊಟ ಮಾಡ್ಬೋದು. ಸೊ ಊಟಕ್ಕೆ ಕೂತ್ಕೊಂಡಿದ್ದೀವಿ, ಗಂಟೆ ಮೂರುವರೆ ಆಗಿದೆ ಫ್ರೆಂಡ್ಸ್.
ಬೇಗ ನಾನು ಒಂದು ಗಂಟೆಗೆ ಒಂದು ಕಾಲಿಗೆಲ್ಲ ಅಡುಗೆ ರೆಡಿ ಮಾಡಿದೆ. ನನ್ನ ಹಸ್ಬೆಂಡ್ ಎದ್ದು ಊಟ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು. ಬಟ್ ಎರಡೂವರೆಗೆ ಎರಡು ಎರಡು ಮುಕ್ಕಾಲಿಗೆ ಎದ್ದು ತನುನ ಹೋಗಿ ಕರ್ಕೊಬಂದಿದ್ದು. ಕರ್ಕೊಬಂದಾದ್ಮೇಲೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಡೈಲಿ ಲೇಟ್ ಆಗ್ತಾಯಿದೆ ಊಟ ಮಾಡೋದು, ಮೂರುವರೆ ಮೇಲೇ ಊಟ ಮಾಡ್ತಾಯಿದ್ದೀವಿ. ತನು ಬಂದು ಅವಳು ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಾದಮೇಲೆ ಊಟಕ್ಕೆ ಕೂತ್ಕೊತೀವಿ. ಯಾಕೆಂದರೆ ಫಸ್ಟೇ ಊಟ ಮಾಡಿಬಿಟ್ರೆ ಮತ್ತೆ ಅವಳು ಬಂದಾಗ ಅವಳು ಊಟ ಮಾಡೋದಕ್ಕೆ ಬೇಜಾರು ಮಾಡ್ಕೋತಾಳೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ಅವಳು ಕೂಡ ಕೂತ್ಕೊಂಡು ಊಟ ಮಾಡ್ತಾಳೆ. ಹಾಗಾಗಿ ಲೇಟ್ ಆಗ್ತಾಯಿದೆ. ಹೋ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಮತ್ತೆ ಈಗ ಡ್ಯೂಟಿಗೆ ಹೋಗಬೇಕು. ಎಲ್ರಿಗೂ ಈಗ ಊಟ ಬಡಿಸಿದ್ದೀನಿ. ಹೊರಗಡೆ ವೆದರಂತೂ ತುಂಬಾ ಕೂಲಾಗಿದೆ ಫ್ರೆಂಡ್ಸ್. ತುಂಬ ಮಳೆ ಬೇರೆ ಬರ್ತಾಯಿದೆ, ಅಂದರೆ ಸಣ್ಣದಾಗಿ ಬರ್ತಾಯಿದೆ ಮಳೆ. ಒಟ್ಟಾರೆ ಮೋಡ ಮೋಡ ಕವಿದ ವಾತಾವರಣ ಅಂತಾರಲ್ಲ, ಹಾಗಾಗಿ ನಾನು ಆಗಲೇ ಹೇಳ್ದಂಗೆ ತುಂಬ ಎತ್ತರಕ್ಕೆ ತುಂಬಾ ಗಾಳಿ ಬರುತ್ತೆ. ಪಕ್ಕ ಯಾವುದೋ ಬಿಲ್ಡಿಂಗ್ ಇಲ್ಲ ನೋಡಿ, ರೋಡ್ ಬೇರೆ, ಹಾಗಾಗಿ ತುಂಬ ಗಾಳಿ ಬರುತ್ತೆ. ನಾನು ಡೋರ್ನ ಕ್ಲೋಸ್ ಮಾಡಿ ಲೈಟನ್ನು ಆನ್ ಮಾಡ್ಕೊಂಡಿದ್ದೀನಿ. ಊಟಕ್ಕೆ ಈಗ ತನುಗೂ ಕೂಡ ಬಡಿಸ್ಕೊಡ್ತಾ ಇದ್ದೀನಿ.
ಕೊಟ್ರೆ ಕುಡಿತೀನಿ, ಇಲ್ಲ ಅಂದ್ರೆ ಬಿಡು.
ಇಲ್ದವ್ರೆ ಇಲ್ದವ್ರ ಹೋಟೆಲು.
ಬರ್ತೀನಿ ನಾನು, ಬಾಯ್.
ಯಾಕೆ?
ಹೊರಡ್ತೀನಿ, ಲೇಟ್ ಆಯ್ತು, ಬರ್ತೀನಿ, ಬಾಯ್.
ಕೋಪ.
ಡ್ಯೂಟಿಗಳೆಲ್ಲ ಏನ್ ಮಾಡಿ ಸಾಯೋದವ?
ಕೋಪವು ಏತಕ್ಕೆ ರಮಣ?
ಹೋಗಿ ರೋಡಲ್ಲಿ ಮಲಗೋದು ಬರೋದು ಅಷ್ಟೇ.
ಹ್ಮ್.
ರೋಡಲ್ಲಿ ಮಲಗೋದು ಬರೋದು. ಹ್ಞೂ.
ಕಾಪಿ ಬೇಡ.
ಕೊಡು, ಕೊಟ್ಟ ಕೊಡ್ತೀನಿ.
ಏ ಕೂರು ಪಾಪಿ.
ಕೊಡ್ತಲ್ಲ.
ಅಮ್ಮ, ನೀನು ಹೊರಡದೆ ಇದ್ರೆ ವಾಲ್ಗ ಊದಲ್ಲ, ರಥ ಜರುಗಲ್ಲ.
ಬಾಯ್. ಏನು ಹೇಳು? ಬಾಯ್.
ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೊಂದು ಚಿಕ್ಕ ವ್ಲಾಗು, ಯಾರು ಕೂಡ ಬೇಜಾರಾಗಬೇಡಿ. ನಾಳೆ ಬೇರೆ ವ್ಲಾಗ್ ಜೊತೆ ಸಿಗ್ತೀನಿ. ಸೊ ಇವತ್ತು ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಹಾಗೆಯೇ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಹಾಗೆ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಎಲ್ರಿಗೂ ವಿಶ್ ಮಾಡ್ತೀನಿ. ಯಾರು ಬೇಜಾರಾಗಬೇಡಿ. ಯಾರಾದರೂ ಬರ್ಡೇ ಆಚರಿಸ್ಕೊತಾ ಇದ್ದರೆ ಪ್ಲೀಸ್ ಹೀಗೆ ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.